ನಮಸ್ತೆ ಎಲ್ರಿಗೂ, ನಾನು vidushi jayashri kumari ಮಾತಾಡ್ತಿದ್ದೀನಿ. ನಾವು ನಮ್ಮ ಹೆಣ್ಮಕ್ಳನ್ನು ರಕ್ಷಣೆ ಮಾಡಲಿಕ್ಕೆ ಇವಾಗ ತುಂಬ ಕಷ್ಟ ಇದೆ, ಅಥವಾ ನಮ್ಮನ್ನೇ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ತುಂಬ ಕಷ್ಟ ಇದೆ. ಎಲ್ಲ ರೀತಿಯಿಂದಲೂ ನಮ್ಗೆ ಕಷ್ಟ ಆಗ್ತಿದೆ. ಅಂದರೆ ಒಂದು ಅತ್ಯಂತ ಸೇಫೆಸ್ಟ್ ಪ್ಲೇಸ್ ಆದಂತಹ ಹಾಸ್ಪಿಟಲ್ನಲ್ಲೇ ಅದು ಡಾಕ್ಟ್ರನ್ನೇ, ಅಂದರೆ ವೈದ್ಯೋ ನಾರಾಯಣ ಹರಿ ಅಂತಾರೆ, ಅಂಥ ಸಿಚುವೇಷನಲ್ಲಿ ಅಂಥ ಸ್ಥಾನದಲ್ಲಿರುವ ಡಾಕ್ಟ್ರ ಒಂದು ಸ್ಥಾನಕ್ಕೇ ಪ್ರಾಬ್ಲಮ್ ಆಗಿದೆ. ಅಂದರೆ ಅವರ ಮೇಲೇ ಅತ್ಯಾಚಾರ, ಅನಾಚಾರ, ದೌರ್ಜನ್ಯ, ಭೀಕರವಾದ ಕೊಲೆ ಆಗಿದೆ. ಅವರ ಕುತ್ತಿಗೆಯನ್ನೇ ಮುರಿದು, ಮೂಳೆಗಳನ್ನು ಮುರಿದು, ಕಣ್ಣಿಗೆ ಅವರೇ ಹಾಕಿದಂತಹ ಗಾಜಿನ ಒಂದು ಕನ್ನಡಕದ ಗಾಜಿನ ಪುಡಿಯನ್ನು ಕಣ್ಣಿಗೆಲ್ಲ ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಎಷ್ಟು ಕ್ರೂರವಾಗಿ ಕೊಂದಿದ್ದಾರೆ. ಅಲ್ಲೇ ಅಂತಲ್ಲ, ನಮ್ಮ dharmasthala ದಲ್ಲಿ ಆಗ್ಬೋದು, ಆ ಒಂದು ಹೆಣ್ಣಿನ ಗರ್ಭಕೋಶಕ್ಕೆ, ಅಂದರೆ ಅವಳ ಜನನಾಂಗಕ್ಕೆ ಮಣ್ಣು ತುಂಬಿ ಎಷ್ಟೊಂದು ಕೈಗಳನ್ನು ಕಟ್ಟಿ ಅತ್ಯಂತ ಭೀಕರವಾಗಿ ನಮ್ಮ ಹತ್ರನೇ ಆಗಿರುವಂತಹ ಒಂದು ಅತ್ಯಂತ ಕೆಟ್ಟ, ಎಲ್ಲ ಮಾನವೀಯ ಮೌಲ್ಯಗಳನ್ನು ಮರೆತು ರಾಕ್ಷಸರ ರೀತಿ, ಪ್ರಾಣಿಗಳೂ ಆ ಥರ ಮಾಡಲ್ಲ, ಪ್ರಾಣಿಗಳಿಗೂ ಅಂಥ ಒಂದು ಕೆಟ್ಟ ನೀಚ ಕೃತ್ಯ ಮಾಡಲಿಕ್ಕೆ ಮನಸ್ಸು ಬರಲ್ಲ ಅನಿಸುತ್ತೆ. ರಾಕ್ಷಸ ತತ್ವವನ್ನು ಮೀರಿದ ಒಂದು ಭೀಕರ ಒಂದು ಗುಣ, ದುರ್ಗುಣ, ದುಶ್ಚಟ ಏನು ಹೇಳ್ಬೋದು. ಅವರ ಏನು ಆಸೆ ಇತ್ತೋ, ಏನೊಂದು ಕೆಲಸದ ಕಾರ್ಯದ ಒಂದು ಆಮಿಷ ಇತ್ತೋ, ಅಥವಾ ಯಾವ ಕೆಲಸಕ್ಕಾಗಿ ಯಾವ ಕಾರ್ಯಕ್ಕಾಗಿ ಇಂಥದ್ದನ್ನು ಮಾಡಿದಾರೋ ಆ ದೇವನೇ ಬಲ್ಲ. ಸೊ ಇಂಥ ಒಂದು ಕೆಟ್ಟ ಕೃತ್ಯ ಮಾಡುವ ಮನಸ್ಥಿತಿ ಎಲ್ಲಿಂದ ಬರುತ್ತೆ? ಅವರಿಗೆ ಸಣ್ಣದಿಂದಲೇ ಇರುತ್ತೆ, ಬೆಳೀತಾ ಬೆಳೀತಾ ಅದು ದೊಡ್ಡದಾಗಿ ಪ್ರಭಾವ ಬೀರುತ್ತೆ. ಅವರ ಫ್ರೆಂಡ್ ಸರ್ಕಲ್ ಇರ್ಬೋದು, ಬೇರೆ ಬೇರೆ ರೀತಿಯ ಒಂದು ಅವರಿಗೆ ಮ್ಯಾನೇಜ್ಮೆಂಟ್ ಇರ್ಬೋದು, ಎಲ್ಲ ರೀತಿಯ ಒಂದು ಸಹಕಾರ ಸಿಕ್ಕಿದಾಗ ಮಾತ್ರ ತಾನೇ ಇಂಥ ಒಂದು ದೊಡ್ಡ ಕೆಲಸ ಮಾಡಲಿಕ್ಕೆ ಸಾಧ್ಯ, ಅದನ್ನು ಮುಚ್ಚಿ ಹಾಕುವ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ. ಪ್ರಭಾವಿ ವ್ಯಕ್ತಿಗಳ ಒಂದು ಸಹಕಾರ ಸಿಕ್ಕಿದ್ರೆ ತಾನೇ ಇಂಥದ್ದೆಲ್ಲ ಮಾಡಲಿಕ್ಕೆ ಸಾಧ್ಯ. ಅಲ್ಲಿ ಇದ್ದವರು ಒಬ್ಬ ಹೆಣ್ಣು ಮಗಳು, ಅಂದರೆ CM ಹೆಣ್ಣು ಮಗಳು ಮಮತಾ ಬ್ಯಾನರ್ಜಿ. ಆ ಒಂದು ಹೆಣ್ಣಾಗಿದ್ದುಕೊಂಡು ಒಂದು ದಿಟ್ಟ ನಿಲುವನ್ನು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಯಾವ ರೀತಿ ಅವರು ನಿಭಾಯಿಸ್ಬೋದು? ಹೆಣ್ಣಿಗೆ ಎಲ್ಲ ಶಕ್ತಿನೂ ಇದೆ, ಎಲ್ಲ ಪ್ರತಿಭಟಿಸುವ ಶಕ್ತಿನೂ ಇದೆ. ಅಂದರೆ ರೋಡಿಗಿಳಿದು ನಮಗೆ ನ್ಯಾಯ ಕೊಡಿ ಅಂತ ರಾಜನೇ ಹೋದರೆ ಊರಿನ ಜನರ ಗತಿ ಏನು ಅಲ್ವಾ? ಈ ಥರ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಕೂಡ ಸ್ಟ್ರಾಂಗ್ ಆಗಬೇಕು. ಅವರ ಒಂದು ವರಮಹಾಲಕ್ಷ್ಮಿ ಆಗಿರಲಿ, ಯಾವುದೇ ಒಂದು ವ್ರತ ಆಚರಣೆ ಅವರವರ ಧರ್ಮಕ್ಕೆ ಬಿಟ್ಟಿದ್ದು. ಅವರವರು ಮಾಡುವ ರೀತಿ ಎಲ್ಲವೂ ಅವರ ಒಂದು ಪ್ರಾರ್ಥನೆ ಸಲ್ಲಿಸ್ತಾರೆ, ಅವರವರ ಒಂದು ಭಕ್ತಿಯನ್ನು ತೋರಿಸ್ಕೊಳ್ಳೋಕ್ಕೆ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ. ಫೈನಲ್ ಆಗಿ ಅದು ಆಧ್ಯಾತ್ಮದ ದಾರಿಯೇ. ಆದರೆ ಅವರು ಅದನ್ನೆಲ್ಲ ಅವರಲ್ಲಿಯೇ ನೋಡ್ಕೋಬೇಕು. ನಾನೊಂದು ಶಕ್ತಿ, ನಾನೊಂದು ಹೆಣ್ಣು, ನನಗೆ ಎಲ್ಲವೂ ಶಕ್ತಿ ಇದೆ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಅದನ್ನು ನೆನಪು ಮಾಡಿಕೊಂಡು ದಿಟ್ಟತನವಾದ ಒಂದು ನಿಲುವನ್ನು ತೆಗೆದುಕೊಳ್ಳೇಬೇಕು. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಶಕ್ತಿಯನ್ನು ಮೀರಿ ಪ್ರಯತ್ನ ಮಾಡಬೇಕು. ಅದಕ್ಕಿಂತ ಮುಂಚೆ ಇಂಥ ಒಂದು ವಿಷ ಬೀಜವನ್ನು ಬಿತ್ತುವ ಮೊದಲೇ, ಇದು ಸ್ಪ್ರೆಡ್ ಆಗುವ ಮೊದಲೇ ಸಣ್ಣದಿಂದಲೇ ಸಾಮಾನ್ಯವಾದ ಜ್ಞಾನವನ್ನು, ಸಾಮಾನ್ಯವಾದ ಒಂದು ಜೀವನ ಪಾಠವನ್ನು, ಸಾಮಾನ್ಯ ಶಿಕ್ಷಣವನ್ನು ಕೊಡಬೇಕಾಗುತ್ತೆ. ಅದೆಲ್ಲಿಂದ? ಟೀಚರ್ಸ್ ಕೊಡಬೇಕು. ಸ್ಕೂಲ್ಗಳಲ್ಲಿ ಬರೀ ಪಾಠ ಪುಸ್ತಕದ ಬದನೆಕಾಯಿ ಮಾಡಿದರೆ ಅದು ಸಾಕಾಗೋದಿಲ್ಲ. ಇನ್ನೊಬ್ಬರ ಜೀವನದ ಜೊತೆ ಚೆಲ್ಲಾಟ ಆಡುವಂಥದ್ದನ್ನು ಕಲಿಸಿಕೊಡೋದೇ ಈಗಿನ ಶಿಕ್ಷಣದ ಪದ್ಧತಿ. ಅವರ ಬೇರೆಯವರ ನೋವು ನಲಿವು ಯಾವುದೂ ಗೊತ್ತಿರೋದಿಲ್ಲ, ಅವರಿಗೆ ಅರಿವೇ ಇರೋದಿಲ್ಲ. ಟೀಚರ್ಸ್ನವರು ಏನು ಪಾಠ ಮಾಡ್ತಾರೆ ಅಷ್ಟು homework, tuition, homework, tuition, school, tuition, homework ಅಷ್ಟೇ. ತಂದೆ ತಾಯಿಯರಿಗೂ ಅಷ್ಟೇ, ಅವರ ಕೆಲಸ ಕಾರ್ಯಗಳೇ ಮುಖ್ಯ. ಟ್ಯೂಷನ್ ಮಾಡು, ಟ್ಯೂಷನ್ ಮಾಡು, ಹೋಮ್ವರ್ಕ್ ಮಾಡು ಅಷ್ಟೇ, ಮಾರ್ಕ್ ಹೆಚ್ಚು ತೆಗಿ ಅಷ್ಟೇ. ಆದರೆ ಅವ್ರು ಏನು ಮಾಡ್ತಿದ್ದಾರೆ, ಯಾರ ಜೊತೆ ಸೇರ್ತಿದ್ದಾರೆ, ಅವರ ಫ್ರೆಂಡ್ಸ್ ಯಾರು, ಅವರ ಬಿಹೇವಿಯರ್ ಹೇಗಿದೆ, ನಮ್ಮ ಮನೆಯ ಮಕ್ಕಳನ್ನು ಯಾವ ರೀತಿ ನೋಡ್ತಿದ್ದಾರೆ, ಹೆಣ್ಣನ್ನು ಯಾವ ರೀತಿ ನೋಡ್ತಿದ್ದಾರೆ, ತಾಯಿಯನ್ನು ಯಾವ ರೀತಿ ನೋಡ್ತಿದ್ದಾರೆ, ಪಕ್ಕದ ಮನೆಯ ಹುಡುಗಿಯನ್ನು ಯಾವ ರೀತಿ ನೋಡ್ತಿದ್ದಾರೆ, ಅವರಿಗೆ ಯಾವ ರೀತಿ ಮಾತಾಡ್ತಿದ್ದಾರೆ, ಕೆಟ್ಟ ಪದ ಬಳಸ್ತಿದ್ದಾರಾ, ಇದನ್ನೆಲ್ಲ ಗಮನಿಸಬೇಕಾದಂಥವರು ಪೋಷಕರು, ಹೆತ್ತವರು, ಹಾಗೆ ಶಾಲೆಯಲ್ಲಿ ಟೀಚರ್ಸ್ಗಳು. ಇವರಿಬ್ಬರ ಪಾತ್ರ ತುಂಬ ಮುಖ್ಯ ಆಗಿದೆ. ಸಣ್ಣದಿಂದಲೇ, ಗಿಡದಿಂದಲೇ ಬಗ್ಗದು ಮರವಾಗಿ ಬಗ್ಗಿತೆ ಅಂತ ಒಂದು ಗಾದೆನೇ ಇದೆ. ಸೊ ಸಣ್ಣದಿರುವಾಗಲೇ ಅಂತಹ ಗುಣಗಳನ್ನು ಕಿತ್ತು ಬಿಡಬೇಕು. ಒಂದು ವೇಳೆ ಇವಾಗ ದೊಡ್ಡ ಇದು ಇವಾಗ ಸ್ಟಾರ್ಟ್ ಆಗಬೇಕು ಅಂತ ಹೇಳ್ತಾ ಇರೋದು. ಎಲ್ಲ ಪ್ರತಿಯೊಂದು ಮನೆ ಮನೆಗಳಲ್ಲೂ, ಸ್ಕೂಲ್ಗಳಲ್ಲೂ, ಈ ದೇಶದಲ್ಲೇ ಎಲ್ಲ ಕಡೆಯೂ ಇದು ಬರಬೇಕು. ಆಗ ಮಾತ್ರ ಸಾಧ್ಯ. ಇಂಥ ಒಂದು ಸಿಚುವೇಶನ್ ಇನ್ನೊಮ್ಮೆ ನಾವು ಕೇಳಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಂದು ಮನೆ ಮನೆಯಲ್ಲೂ ಎಲ್ಲರೂ ಎದ್ದು ನಿಲ್ತಾರೆ, ನಿಲ್ಲಬೇಕು. ಇದು ನಮ್ಮ ಮನೆಯಲ್ಲೇ ಆಗಿದೆ ಅಂತ ನಾವು ಭಾವಿಸಿ ಇದರ ಬಗ್ಗೆ ಧ್ವನಿ ಎತ್ತಬೇಕು. ಇದರ ಬಗ್ಗೆ ಯಾವ ಧ್ವನಿಯನ್ನೂ ಎತ್ತಬೇಕಾಗಿಲ್ಲ. ಯಾಕಂತ ಹೇಳಿದರೆ ಆ ಧ್ವನಿಯನ್ನು ಸ್ವಲ್ಪ ದಿನ ಕೇಳ್ತಾರೆ, ಸುಮ್ಮನಾಗ್ತಾರೆ. ಕ್ಯಾಂಡಲ್ ಎಷ್ಟು ಅಂತ ಉರಿಸ್ಬೋದು, ಪ್ರತಿಭಟನೆ ಎಷ್ಟು ಅಂತ ಮಾಡ್ಬೋದು.
1 ತಿಂಗಳು, 3 ತಿಂಗಳು ಅಷ್ಟೇ, ಮತ್ತೆ ಬಿಟ್ಬಿಡ್ತಾರೆ. ಮತ್ತೊಂದು ವರ್ಷ ಮತ್ತೆ ಅದೇ ಕೇಸು, ಅಂಥದ್ದೇ ಕೇಸು ಮತ್ತೆ ಬರುತ್ತೆ ಬೇರೆ ದೇಶದಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಬರುತ್ತೆ. ಬೇರೆ ದೇಶ ಆಗಿದ್ದರೆ ಇಷ್ಟೊತ್ತಿಗೆ ಹೆಣ ಬೀಳ್ತಿತ್ತು. ಆದರೆ ನಮ್ಮ ದೇಶ ಹಾಗಿಲ್ವೇ? ನಮ್ಮ ದೇಶದಲ್ಲಿ ಯಾರು ಏನು ಬೇಕಾದರೂ ಮಾಡ್ಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಅಟ್ಟಾಡಿಸಿಕೊಂಡು ಕೊಲ್ಬೋದು, ಯಾವ ರೀತಿ ಬೇಕಾದರೂ ಚಿತ್ರ ಹಿಂಸೆ ಮಾಡ್ಬೋದು. ಅದನ್ನು ಕೇಳುವವರು ಯಾರೂ ಇಲ್ಲ. ಅದನ್ನು ಮತ್ತೆ ಮತ್ತೆ ಬಚ್ಚಿಡುವ ಪ್ರಯತ್ನನೇ ಆಗ್ತಿದೆ. ನ್ಯಾಯಕ್ಕೆ ಬೆಲೆ ಇಲ್ಲ. ಸೊ ಇಂಥ ಸಿಚುವೇಷನಲ್ಲಿ ನಾವೇನು ಮಾಡ್ಬೋದು? ಹೆತ್ತ ತಂದೆ ತಾಯಿಯಾಗಿ, ಶಿಕ್ಷಕರಾಗಿ ನಾವೇನು ಮಾಡ್ಬೋದು ಅಂತ ನಾವು ಥಿಂಕ್ ಮಾಡಬೇಕಾಗುತ್ತೆ. ನಾವು ಏನು ಮಾಡಬೇಕಂತ ಹೇಳಿದರೆ, ನಮ್ಮ ಮಕ್ಕಳನ್ನು ಅಥವಾ ಟೀಚರ್ಸ್ಗಳಾದರೆ ಅವರವರ ಪ್ರತಿಯೊಂದು ತರಗತಿಯ ಕ್ಲಾಸ್ ಟೀಚರ್ ಇರ್ತಾರೆ, ಬುದ್ಧಿವಾದ ಹೇಳಬೇಕು ಸಣ್ಣ ಮಕ್ಕಳಿಂದಲೇ. ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮನಸ್ಸಿನಲ್ಲಿ ನಾವು ಏನು ಬಿತ್ತೇವೋ, ನಾವು ಏನು ಆ ಒಂದು ಮಕ್ಕಳಲ್ಲಿ ಚೇಂಜಸ್ ತರ್ತೀವೋ ಅದು ಶಾಶ್ವತವಾಗಿ ನಿಲ್ತದೆ. ಇಲ್ಲ ಅಂದರೆ ಮುಂದೆ ತುಂಬ ಕಷ್ಟಪಡಬೇಕಾಗುತ್ತೆ. ಯಾಕಂದರೆ ನಮ್ಮ ಮಕ್ಕಳು ದೊಡ್ಡದಾಗ ಆದಾಗ ನಾವು ಕಷ್ಟಪಡಬೇಕು, ಅಂಥ ಸಿಚುವೇಷನಲ್ಲಿ ನಾವು ನಿಲ್ಲಬೇಕಾಗುತ್ತೆ, ನಮ್ಮ ಮಕ್ಕಳನ್ನು ಕಳ್ಕೋಬೇಕಾಗುತ್ತೆ. ಎಲ್ಲೋ ಆದದ್ದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹತ್ರ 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 ಬಂದು ನಾಳೆ ನಮ್ಮ ಮನೆಯಲ್ಲೇ ಆಗುತ್ತೆ, ಆಗಬೇಕು ಅಂತಲ್ಲ ಅಥವಾ ಆಗುತ್ತೆ ಅಂತಲ್ಲ. ಎಲ್ಲೋ ಆದ ಹೆಣ್ಣು ಮಗಳು ನಮ್ಮ ಮನೆಯ ಹೆಣ್ಣುಮಗಳು ಅಥವಾ ನಮಗೇನೆ ಅಂಥ ಸಿಚುವೇಶನ್ ಬಂದಿದೆ ಅಂತ ನಾವು ಫೇಸ್ ಮಾಡಿದಾಗ ಮಾತ್ರ, ಅದನ್ನು ಅನುಭವಿಸಿದಾಗ, ಫೀಲ್ ಮಾಡಿದಾಗ ಮಾತ್ರ ನಮಗೆ ರೋಷ ಉಕ್ಕಿ ಬರ್ತದೆ. ದಯವಿಟ್ಟು ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದೊಂದೇ, ನಿಮ್ಮ ಮಕ್ಕಳನ್ನು ಎಜುಕೇಷನ್ ಯಾವ ರೀತಿ ಅವರು ಪಡೆಯದಿದ್ದರೂ ಪರವಾಗಿಲ್ಲ, ಮಾನವೀಯ ಮೌಲ್ಯಗಳನ್ನು ತಿಳಿಸಿ, ಇನ್ನೊಬ್ಬರ ನೋವನ್ನು ತಿಳಿಸಿ, ಇನ್ನೊಬ್ಬರಿಗೆ ಆಗುವ ಒಂದು ಮುಳ್ಳು ಚುಚ್ಚಿದ್ರೂ ತಡೆದುಕೊಳ್ಳದಂತಹ ನೋವು ಆಗುತ್ತೆ. ಅಂಥ ರೀತಿ ಕಣ್ಣಿಗೆ ಒಂದು ಸಣ್ಣ ಕಸ ಬಿದ್ದರೂ ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಗಾಜಿನ ಪುಡಿಗಳನ್ನು ಹಾಕಿದಾಗ ಎಷ್ಟು ನೋವು ಪಟ್ಟಿರಬೇಡ. ಇದು ಒಂದಲ್ಲ ಎರಡಲ್ಲ, ಇಂಥ ಸಿಚುವೇಶನ್ಗಳು, ಇಂಥ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತದೆ ಅಂದರೆ ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಆಗಬೇಕು. ನಾವು ಹೆತ್ತು ಹೊತ್ತು ಹೆತ್ತು ಎಲ್ಲ ಮಕ್ಕಳನ್ನು ಬೆಳೆಸೋದು ಮಾತ್ರ ಅಲ್ಲ ನಮ್ಮ ಜವಾಬ್ದಾರಿ, ಅದನ್ನು ಆ ಮಗುವನ್ನು ಸಮಾಜಕ್ಕೆ ಉತ್ತಮ ಪ್ರಜೆಯನ್ನಾಗಿ ಕೊಡಬೇಕು. ಅದು ಯಾವುದೇ ಕಾಂಗ್ರೆಸ್ ಆಗಲಿ, BJP ಆಗಲಿ, ಯಾವುದೇ ಮತ ಭೇದ, ಜಾತಿ ಪಂಥ, ಯಾವುದೇ ಧರ್ಮ ಯಾವುದೇ ಆಗಿರಲಿ, ನಾನು ಎಲ್ಲರ ಹತ್ರ ಬೇಡ್ಕೊಳ್ಳೋದಿಷ್ಟೇ, ನಿಮ್ಮ ನಿಮ್ಮ ಮಕ್ಕಳು ಹೇಗಿದ್ದಾರೆ ಅಂತ ಒಮ್ಮೆ ಪರೀಕ್ಷಿಸಿ, ಸೈಲೆಂಟಾಗಿ ಪರೀಕ್ಷಿಸಿ. ನಿಮ್ಮ ಮಕ್ಕಳು ಯಾವ ರೀತಿ ಇದ್ದಾರೆ, ಏನು ಮಾಡ್ತಿದ್ದಾರೆ, ಯಾರಿಗೆ ಹೇಗೆ ಗೌರವ ಕೊಡ್ತಿದ್ದಾರೆ, ಯಾರ ಬಗ್ಗೆ ಏನು ತಮಾಷೆ ಮಾತಾಡ್ತಾರೆ, ಯಾರ ಬಗ್ಗೆ ಹೇಗೆ ಮಾತಾಡ್ತಾರೆ ಗಮನಿಸಿ. ನಿಮಗೆ ಸಾಧ್ಯ ಇದೆ.
ಇದನ್ನು ಪ್ರತಿನಿತ್ಯ ಮಾಡಿ. ಅವರಲ್ಲಿ ತಪ್ಪು ಕಂಡು ಬಂದಿದೆ ಅಂತ ಆದರೆ ಅವರನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿ. ಅವರಲ್ಲಿ ಖಂಡಿತ ಬದಲಾವಣೆ ಸಾಧ್ಯ ಇದೆ. ದೊಡ್ಡ ಮಕ್ಕಳಾದರೆ. ಸಣ್ಣ ಮಕ್ಕಳಲ್ಲಿ ಇವಾಗಲೇ ಸಣ್ಣದರಲ್ಲಿ ನಾವೇನು ಬೀಜ ಬಿತ್ತೀವೋ ಅದೇ ಮೊಳಕೆ ಬರೋದು. ಅಥವಾ ಆ ಬಳ್ಳಿಯನ್ನು ಮಕ್ಕಳನ್ನು ಬಳ್ಳಿ ಥರ ಬೆಳೆಸಬೇಕು ಅಂತ ಹೇಳ್ತಾರೆ. ಸೊ ಆ ಬಳ್ಳಿ ಪಕ್ಕದ ಒಂದು ಕಂಪೌಂಡ್ ದಾಟಿ ಆಚೆ ಹೋದಾಗ ಅದನ್ನು ಸಣ್ಣ ಸಣ್ಣ ಅದರ ಒಂದು ಇದು ಬರುವಾಗಲೇ ಅದನ್ನು ತೆಗೆದು ಈ ಕಡೆ ಈ ಕಡೆ ಮಾಡುವಂಥದ್ದೇ ನಮ್ಮ ಒಂದು ಕರ್ತವ್ಯ. ಆ ಮಕ್ಕಳನ್ನು ಶೇಪ್ ನಾವೇ ಕೊಡಬೇಕು, ಮಣ್ಣಿನ ಮಡಕೆ ಥರ. ನಾವೇನು ಶೇಪ್ ಕೊಡ್ತೀವೋ ಆ ಥರ ಆಗುತ್ತೆ. ಬಳ್ಳಿ ಥರ ಮಕ್ಕಳನ್ನು ಬೆಳೆಸೋದಂದರೆ ಬಳ್ಳಿ ಯಾವ ಕಡೆ ಹೋಗ್ತದೆ ಮರ, ಅದರ ಒಂದು ಸಪೋರ್ಟಿಗೆ ಏನು ಸಿಗ್ತದೋ ಅದು ಹಾಳು ಗಿಡನೋ ಒಳ್ಳೆ ಗಿಡನೋ ಅದು ನೋಡಲ್ಲ, ಹೋಗುತ್ತೆ ಹೋಗುತ್ತೆ, ಎತ್ತರಕ್ಕೂ ಹೋಗುತ್ತೆ, ಅಥವಾ ನೆಲದಲ್ಲೂ ಹೋಗುತ್ತೆ, ಕೆಸರಲ್ಲೂ ಹೋಗುತ್ತೆ, ಎಲ್ಲ ಕಡೆಯೂ ಹೋಗುತ್ತೆ. ಆದರೆ ನಮಗೆ ಗೊತ್ತಿರಬೇಕು ಅದು ಎಲ್ಲಿ ಹೋಗಬೇಕು, ಯಾವ ರೀತಿ ಇರಬೇಕು ಅಂತ. ನಮಗೆ ಮಕ್ಕಳು ಹುಟ್ಟಿಸೋದು ಮಾತ್ರ ಗೊತ್ತಲ್ಲ, ಅವರಿಗೆ ಒಳ್ಳೆಯ ಸಾಮಾಜಿಕ ಮೌಲ್ಯಗಳನ್ನು ಕಲಿಸೋದು ಕೂಡ ನಮ್ಮ ಕರ್ತವ್ಯನಾಗಿದೆ. ಒಂದು ವೇಳೆ ಇದನ್ನು ಮಾಡಲೇಬೇಕು, ಇದನ್ನು ಮಾಡಲೇಬೇಕು. ಈಗ ಪ್ರಸ್ತುತ ನಿಮ್ಮ ಮಕ್ಕಳೇನಾದರೂ ಅಂಥ ಮನಸ್ಥಿತಿ ಇದ್ದರೆ, ಅಂಥ ಮನಸ್ಥಿತಿಯಲ್ಲಿ ಯಾವುದೇ ರಾಜ್ಯ ಆಗಲಿ, ಕರ್ನಾಟಕದ ಮೂಲೆ ಮೂಲೆಗಳಾಗಲಿ, ಯಾಕಂದರೆ ನಾನು ಕನ್ನಡದಲ್ಲಿ ಮಾತಾಡ್ತಿದ್ದೀನಿ, ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಆಗಲಿ, ಇಂಥ ಮಕ್ಕಳು ನಿಮಗೆ ಕಂಡು ಬಂದರೆ, ಅಂದರೆ ಹೆತ್ತ ತಂದೆ ತಾಯಿಗೆ ನನ್ನ ಮಗ ಸರಿ ಇಲ್ಲ, ನನ್ನ ಮಗ ಹೆಣ್ಣು ಮಗುವನ್ನು ನೋಡುವ ದೃಷ್ಟಿ ಸರಿ ಇಲ್ಲ ಅಂತ ಕಂಡು ಬಂದರೆ ಅವರನ್ನು ಸರಿ ಮಾಡೋ ಪ್ರಯತ್ನ ಪಡಿ. ನೀವೇ ಅವರಿಗೆ ಬುದ್ಧಿವಾದ ತಿಳಿಸಿ, ಅಥವಾ ದೊಡ್ಡವರಿಂದ ತಿಳಿಸಿ, ಕಮ್ಯುನಿಟಿಯಿಂದ ತಿಳಿಸಿ, ಪೊಲೀಸ್ ಮುಖಾಂತರ ತಿಳಿಸಿ, ಬಂದೇ ಬರ್ತಾರೆ ಸರಿ ದಾರಿಗೆ. ಒಂದು ವೇಳೆ ಹಾಗೂ ಬರದಿದ್ದರೆ ದಯವಿಟ್ಟು ವಿಷ ಹಾಕಿ ಕೊಂದು ಬಿಡಿ, ಒಂದು ತೊಟ್ಟು ವಿಷ ಹಾಕಿ ಕೊಂದು ಬಿಡಿ. ಆಗ ಯಾವುದೋ ಮನೆಯ ದೀಪ ಆರುತ್ತೆ, ಯಾವುದೋ ಮನೆಯ ತಂದೆ ತಾಯಿಯರ ಮಕ್ಕಳ ಭವಿಷ್ಯ ಹಾಳಾಗುತ್ತೆ, ಆ ತಂದೆ ತಾಯಿಯರ ಆಸೆ ಕನಸು ನುಚ್ಚು ನೂರಾಗುತ್ತೆ ನಿಮ್ಮ ಮಕ್ಕಳಿಂದ. ಅದನ್ನು ತಪ್ಪಿಸ್ಬೋದು. ದಯವಿಟ್ಟು ಈ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ದೇವರು ಸದ್ಬುದ್ಧಿಯನ್ನೇ ಕೊಡಲಿ, ಸದ್ ಮನಸ್ಸನ್ನೇ ಕೊಡಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.